Hello everyone, welcome back to Preethi's Prapancha.
ಅಯ್ಯೋ, ಅಷ್ಟೊಂದು ಬೇಡ.
ನಿನ್ನೆ ವ್ಲಾಗ್ನ ಕಂಟಿನ್ಯೂಷನ್ ವಿಡಿಯೋ ಇದು. ನಿನ್ನೆಯ ವ್ಲಾಗ್ನ ಯಾರೆಲ್ಲ ನೋಡಿಲ್ಲ, ಫಸ್ಟ್ ಹೋಗಿ ಆ ವ್ಲಾಗ್ನ ನೋಡಿ, ಆಮೇಲೆ ಈ ವ್ಲಾಗ್ ನೋಡಿ.
ನೋಡು, ಹಿಡ್ಕೊಳ್ಳಿ.
ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ.
ಏ, ಗ್ರೀನ್ ಕಲರ್ ತರಬೇಕಿತ್ತು ಕರ್ಣ.
ಬಟ್ಟೆ ಎಲ್ಲ ಕೊಳೆ ಮಾಡ್ದ.
ಯೂನಿಫಾರ್ಮ್ ಏನಲ್ಲ ತಾನೇದು? ಇಟ್ಕೊಳ್ಳಿ.
ನಿಧಾನ. ಆ ಕಡೆ ಬಿಡಿ, ಇಲ್ಲ. ಇಲ್ಲಿ ಬರ ವೆಕ್ಲನ ಚೈತ್ರಕ. ಓಯ್, ಈ ಕಡೆ ಬರ್ರಿ, ಈ ಕಡೆ.
ಲೇ ಲೇ.
ಸಾಮಾನ್ ಟಾರ್ಗೆಟ್.
ನೆಂದೈತೆ ಬಟ್ಟೆ.
ನಾವು ಆಟಾಡ್ತಾ ಆಟಾಡ್ತಾ ಮಳೆ ತುಂಬ ಜಾಸ್ತಿ ಆಯಿತು. ಮೊದಲು ಇವರಿಗೆಲ್ಲ SA2 ಎಕ್ಸಾಮ್ಸ್ಗಳು ಸ್ಟಾರ್ಟ್ ಆಗ್ತಾ ಇದೆ.
ಅಯ್ಯೋ, ಬಾ ಕಡೆ.
ಆಮೇಲೆ ಮಳೇಲಿ ಜಾಸ್ತಿ ನೆಂದು ಹುಷಾರು ತಪ್ಪಿ ಜ್ವರ ಎಲ್ಲ ಬಂದ್ಬಿಡುತ್ತೆ ಅಂತ ಹೇಳಿ ಆಟನ ನಿಲ್ಲಿಸಿ ಇವಾಗ ಕಾಲೆಲ್ಲ ತೊಳ್ಕೊಳ್ತಾ ಇದ್ದೀವಿ.
ಜ್ವರ ಇವ್ರಿಗೂ ಎಕ್ಸಾಮು, ನಿಮ್ಮೆಲ್ರಿಗೂ ಹುಷಾರ್ ತಪ್ಪಿಡ್ತೀರ ಆಮೇಲೆ.
ಕಲರ್ಫುಲ್ ಆಗಿ ಆಗೋಯ್ತು.
ಅಯ್ಯೋ.
ಏ ಅಕ್ಕ, ಸುಮ್ನಿರು.
ಏನಾಗಲ್ಲ, ಒಂಚೂರು ಹಿಡ್ಕೊ.
ಏ, ಇಲ್ಲಿಗೆ ಹಾಕ್ಬಿಡಕ್ಕ ತರಲೆ ಏನ್ ಮಗನೇ, ಅಲ್ಲ ಹಾಕಲ್ಲ.
ಸಾಕು, ಇಲ್ಲಿ ಮಾಡ್ಬೇಡ, ಇಲ್ಲಿ ಮಾಡ್ಬೇಡ, ಇಲ್ಲಿ ಮಾಡ್ಬೇಡ ಕರ್ಣ,
ಇದು ಮಾಡ್ಬೇಡ.
ಗಾಳಿ ಬರ್ತದೆ.
ಚಂದಾಗಿ ರೋಡಲ್ಲಿ.
ಸೆಕೆ ಸೆಕೆ ಅಂತಿರಲ್ಲ, ಅದಕ್ಕೆ ತಣ್ಣಗೆ ಮಾಡ್ತವೆ.
ಅಕ್ಕ, ಬಾ, ನೆನ್ಕೊ ಬರೋದ. ಅಕ್ಕ, ಕೆಳಗಡೆಗೆ ಹೋಗಿ ನೆನ್ಕೊ ಬರೋದವ.
ಏ, ಬಟ್ಟೆ ಇಲ್ಲ.
ನೆನ್ಕೊಂಡ್ ಬರೋದು.
ಅವನ್ಗೇನ್ ಸಂಬಂಧ ಬಟ್ಟೆ ಆಯ್ತದೆ? ನಂದೈತದಲ್ಲ, ಹೌದಾ?
ನೆನ್ಕೊ ಬರೋದ.
ಆದ್ರೆ ಜ್ವರ ಬಂದ್ರೆ ನಿಮ್ಗೆ ಎಕ್ಸಾಮ್ ಟೈಮು
ಇನ್ 2 ದಿವಸ.
ಹೋಗದಾ? ಮಣಿಕಂಠವ್ರೆ, ಇಸ್ಕ ಇಸ್ಕ ಇಷ್ಟ ಇಸ್ಕ ಇಷ್ಟ.
ಕಪ್ಟಿಲಂತೂ. ನಂಗೋಸಿ ನಂಗೋಸಿ. ಕಣ್ಣ ನಂಗೋಸ್ಕರ ಕೊಡಲ್ಲ, ಹಾಕುತ್ತೀನಿ ನಾನು.
ದಾರ ಬಟ್ಟೆ.
ಹಾಕು ಕಣ್ಣ. ಅಕ್ಕ, ಹಾಕು ಅಕ್ಕ. ಅಕ್ಕ, ಹಾಕು.
ಒಬ್ಬ ಗಾಳಿ.
ಜಾತ್ರೆ.
ಹೋಲಿ ಹಬ್ಬ ಆಗೈತೆ, ಜಾತ್ರೆ ಹೋಗಿದ್ದು. ಅಯ್ಯೋ, ವಿಂಡೋ ಹಾಕಿ ಡೋರ್ ಹಾಕೋಕ. ಅಯ್ಯಪ್ಪ, ಮಳೆ. ಏ ಶೋ ಸಮ ಒಳಿಕ್ ಹಾಕ್ಬಿಟ್ಟ.
ಅಷ್ಟೇ ಹಿಂಗೆಲ್ಲ.
ಅಮ್ಮ, ಇದು ತಗೊಮ್ಮ.
ಹಿಂಗೆಲ್ಲ.
ತಗೊಮ್ಮ ಅಮ್ಮ, ಇಡಿ.
ಇಲ್ಲ ಹಾಕಿ.
ಕರ್ಣ, ಫೇಸ್ ತೋರಿಸಿ ನಿಮ್ದ. ಅಯ್ಯೋ.
ಕರ್ಣ ಕಾಣಿಸ್ತಾ ಇರೋದು.
ಓ, ಹ್ಯಾಪಿ ಹೋಲಿ.
ರಾಮ
ರಾಮ.
ಫೋನ್ ಬರ್ತದೆ.
ಫೋನ್ ಯಾರ್ದು?
ಮಳೆ ತುಂಬಾ. ಕರ್ಣ.
ಏ, ಇಲ್ಲ, ಇಟ್ಕೊಂಡಿಲ್ಲ. ತಗೋ ಇಶು, ಹಿಡ್ಕೊ ಇಶು. ನಿಮ್ಮ ಮಗನ ಬಟ್ಟೆಗೆ.
ಇಲ್ಲ ಬೇಡ ಬಣ್ಣ.
ಇಲ್ಲ ಸಿ.
ಬಾಯಲ್ಲಿ ಮಗ್ನೆ, ಹಸ್ತಾಕ್ಷರ ಹಚ್ತೀನಿ ನಾನು. ಕಾಣಿಸ್ತಿಲ್ಲ.
ಪ್ಯಾಂಟಿಗೆ ಮಾಡ್ಬೇಡ ಮಗ್ನೆ, ಪ್ಯಾಂಟಿಗೆ ಮಾಡ್ಬೇಡ. ಐಶು ಅಕ್ಕಂತೆ. ಆಳಿ. ಐಶು ಅಕ್ಕ ಅಲ್ಲ ಕರ್ಣ.
ಮಮ್ಮಿ ಬಾ, ಮಮ್ಮಿ. ಹಚ್ಚಿಕಿಲ್ಲ ಬಾ. ಇಲ್ಲ,
ಅಮ್ಮ, ಬಿದ್ಬಿಟ್ಟಿ.
ಓಡಾಗ ಆರ್ಗೀರ್ ಬಡ್ಡಿ ಏನಕ್ಕೆ ಆಸ್ಪತ್ರೆ ಕರ್ಕೊಂಡು.
ಏ, ಹಚ್ಚಿಲ್ಲ, ಹಚ್ಚ ಆಯ್ತು. ಇನ್ಯಾಕ್ ಓಡ್ತಾ ಇದೀವಿ? ಬಾ, ನಮ್ದೆಲ್ಲ ಆಯ್ತು. ಬಾಯಲ್ಲಿ ಗುಟ್ಟೆ.
ವಿಡಿಯೋ ಹಾಕಲ್ಲ.
ಹೋಳಿ ಹಬ್ಬ ಶುಭಾಶಯ. ನೋಡಿ, ಎಲ್ಲರೂ
ಹಾ.
ಅಮ್ಮ, ಕನ್ನಡ.
ಎಲ್ಲ ಮಮ್ಮಿ ಈ ಕಡೆ ತಿರ್ಗೋ, ಮಮ್ಮಿ ಬಾ, ಮಮ್ಮಿ ಬಾ. ಯಾರು ಹಚ್ಚಿದ್ದು?
ಅಮ್ಮ. ಏ, ಅಂಜಿಗೆ ಹಚ್ಬೇಡಿ ಪಾಪ.
ಏ, ಹಚ್ಬೇಡ ಬಿಡು, ಮನೆಯೆಲ್ಲ ಇದ್ರೆ ಗಲೀಜಾಯ್ತದೆ.
ಅಣ್ಣ, ಕೊಡೋಣ ಇಲ್ಲಿ.
ಸೆಲ್ಫಿ ತಗೊಳ್ಳೋದು.
ನಿಮ್ದೇ ಕಣ್ಣೆಲ್ಲ ಕಾಣಲ್ಲ ಬೈಲಿ.
ಮಮ್ಮಿ, ಮಮ್ಮಿ, ತೊಳಿಬೇಡಮ್ಮ, ಸೆಲ್ಫಿ ತಗೊಳ್ಳೋಣ.
ಕರಡ.
ಏನಿವತ್ತು?
ಹೋಳಿ ಕಂಡ್ರಪ್ಪ ಕಂಟ್ರೋಲ್.
ಏನವ? ಏನ್ಲ? ಗಂಡ್ ಬೇಡ ಬಾಯ್ಗ. ಅಮ್ಮ, ಅವ್ರು ಮಗ ತೊಳಿತಾವ್ರೆ, ಸೆಲ್ಫಿ ಹೊಡ್ಸ್ಬಿಡ್ಯಾರ.
ಅಯ್ಯೋ. ಆ?
ಮಗ ತೊಳಿತಾಳ ಸೆಲ್ಫಿ.
ಏ, ಪುನಃ ಹಚ್ಬಿಟ್ರು ನಂಗೆ.
ಏನ್ ಕಣ?
ನೀರ್ ಗನ್ನಂತೆ ಅವನಿಗೆ.
ನೀರ್ ಅಲ್ಲೆಲ್ಲ ಮಡ್ಗಿರ್ತಾರೆ ನೋಡು.
ಇಲ್ಲೊಬ್ರು ಫೇಸ್ ವಾಶ್ ಮಾಡ್ತವ್ರೆ. ಇವ್ರಿಗೆ ಜಾಸ್ತಿ ಹಾಕಿಲ್ಲ, ತಗೊಬನ್ನಿ.
ಈಗ
ಮುಖ ಮುಖ ಅಳು ಬರ್ತದೆ ಚೈತ್ರಕ್ಕಾಗಿ.
ಅಲ್ಲೋ ಅಲ್ಲ, ನೋಡಂಟಿ ಮಕ ತೊಳ್ಕೊಂಡು ನಿಂತಿ ಹಿಂದ್ಗಡೆ ಬಂದು ಒತ್ಬಿಟ್ಟ. ಬಾಳೆಕೆಲ್ಲ ಹೊಂಟಾಯ್ತು.
ಬಾಯೊಳಕ್ಕೆಲ್ಲ ಹೊಟ್ಟೋಯ್ತು. ಇಲ್ಲಿ ಕೆಳಗೆ ಆಚೆಗೆ ಎತ್ಸ್ಬೇಡಿ, ಹೊರ್ಸಾಯ್ತು. ಆಗ್ಲಿಲ್ಲ ಹಂಗೂ ಸರಿಯಾಗಿ.
ಬರೀ ಬಟ್ಟೆಗೆ ಹಾಕಿದ್ರು.
ನಂಗ ಎರ್ಸ್ಬೇಡಿ ಸಾಕು. ಇಲ್ಲಿ ದುಡು.
ಇವಂಗೆ ಬಳೆ ಎಲ್ಲ ಕಾಲೇಜ್ ಬಿಡೋದು.
ಆಯ್ತು ಬಿಡು. ಆಯ್ತಾ? ಬಾ ತುಂಬಿಡಮ್ಮ ಇದು. ಚೈತ್ರದೇ ಬತ್ತಳೆ ಈಗ.
ಎಷ್ಟು
ಅಲ್ಲಲ್ಲಿ ಅತ್ತೆ ಅತ್ತೆ ತಗೋ.
ಇವ್ರ
ಅತ್ತೆ ತಗೋ, ಅತ್ತೆ.
ಅವ್ರ ಅಕ್ಕನ್ಗೆ ಎರಡೆರಡು ಸತಿ ಹಚ್ಚ,
ಇಲ್ಲ, ಆಯ್ತು ಬಿಡು ಕೈಯಲ್ಲಿ. ಎರಡೆರಡು ರೌಂಡ್ ಮಾಡ್ತಾ ಇದ್ದೆ.
ಎರಡನೇ ರೌಂಡ್ ಮಕ್ಕ ತೊಳ್ಸಿರೋದು.
ಎಲ್ಲ ಕಡೆ ಬಾ.
ಯಾರು ಹೋಗೋರು ಎದುರ್ಕೊಳ್ಳೋಕಷ್ಟೇ.
ಹೋಳಿ ಹಬ್ಬ ಮಾಡಿದೆ, ಹೋಳಿ ಹಬ್ಬ ಮುಗಿದ್ಮೇಲೆ ಆಡ್ತಾ ಇದೀವಿ ನಾವು. ಹೋಳಿ ಹಬ್ಬ ಎಲ್ಲ ಮುಗಿಸ್ಕೊಂಡು ಫೋನ್ ನೋಡ್ತಾವನೆ. ಕರ್ಣ ಮನೆ ಕ್ಲೀನ್ ಮಾಡ್ತಾನೆ. ಈ ಕಡೆ ತಿರ್ಗು ಕರ್ಣ.
ಮನೆ ಕ್ಲೀನ್ ಮಾಡ್ತಾನೆ ಮನೆಯ ಬಣ್ಣೆಲ್ಲ ಮಾಡ್ಬಿಟ್ಟು.
ನೋಡಿ, ತಿರ್ಗಾ ಬರ್ತಾನೆ ಅತ್ತ ನಾನು. ಮನೆ ಬರ್ಸ್ತಾನೆ.
ನೀವು ಹೋಳಿ ಹಬ್ಬ ಮಾಡಿ, ನನ್ನ ಮನೆ ಕ್ಲೀನ್ ಮಾಡ್ತೀನಿ ಅಂತವನೆ. ಬಂದ್ರು ಅದಲ್ವಂತೆ, ಎಲ್ಲ ಹೊರಡಕ್ ರೆಡಿ ಆಗವ್ರೆ.
ಬಾಯ್.
ನಮ್ಮ ಮಮ್ಮಿ ಹಚ್ಚಿಸ್ಕೊಳ್ಳಿಲ್ಲ, ಮಮ್ಮಿ ಬಾ ತಪ್ಕತೀನಿ. ಹಚ್ಚನ ನಿನ್ನ ತಪ್ಕತೀನಿ ಬಾ.
ಹಚ್ಬೇಡ ಬೇಡ ಬೇಡ ಕಣೋ, ನಿನ್ ಪ್ರೀತಿಯಿಂದ ತಪ್ಕೊಂಡ್ರೆ ನಾ ತಪ್ಕೊಳ್ಳಲ್ಲ.
ಬೇಡ, ನಾವು ತಿನ್ನಲ್ಲ ಅಂದ್ಬಿಟ್ಟೆ ತಗೊಳ್ಳಿಲ್ಲ.
ಯಾರು ತಿನ್ನೋರು ಯಾರು ತಿನ್ನೋರು. ಬರೀ ಇಲ್ಲಿ ಹಿಂಗ್ ಅನ್ಬಿಟ್ಟು ಸಾರ್ಬಿಟ್ಟು ಸಾಕೀಗ ಹಿಂಗೆ.
ಹಾ ಹಾ, ಸಾವಿರದ್ರೆ ಸಾಕು.
ಹಿಂಗ್ ಅನ್ಬಿಟ್ಟು ಸಾರ್ಬಿಟ್ಟು
ಆಯ್ತು, ಒರೆಸ್ತೀವಿ, ಕ್ಲೀನ್ ಮಾಡ್ತೀವಿ, ಟೆನ್ಷನ್ ತಗೋಬೇಡಿ. ಬಾಯ್. ಎಲ್ಲ ಹೊರಟ್ರು. ಬಾಯ್. ಕಾಪಿರೈಟ್ ಇಶ್ಯೂಸ್ ಬರ್ತದೆ.
ಕಲ್ಸಕ್ಕಿಲ್ವ ನಮ್ಮ ಐತಣಿ? ಒಂದ್ ಸೀಟದೆ ಹೊಡೈತದೆ, ಬರ್ತೀನಿ.
ಹ್ಞೂ.
ಅಲ್ಲಲ್ಲ, ಅಲ್ಲಿ ಕಣ, ಅಲ್ಲೈತ.
ಬಾಯ್ ಮ್ಯಾಟ್.
ಆಮೇಲೆ ಚಿಕ್ಕಿ ಕಣ. ಚಿಕ್ಕಿ. ಹೋಗು.
ಜಾತ್ರೆ ಹುಷಾರಲ್ಲಿ.
ಹಾಂ ಸರಿ.
ಜಾತ್ರೆ ಹುಷಾರಲ್ಲಿ ಸಿಗ್ಬೇಕಲ್ಲ.
ಇಲ್ಲಿ ಬಾಯ್ ಮಾಡ.
ಸರಿ ಸರಿ, ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್. ಇನ್ಯಾರು ಅನ್ಕೊಂಡ್ರಿ? ಪಾಪು ಒಳಗಡೆ ಅವನ ಮನೆ ಕ್ಲೀನ್ ಮಾಡ್ತವನೆ, ಅವನೇ ಹಚ್ಕೊಂಡವನೆ.
ಹಾ, ಬಾಯ್ ಬಾಯ್. ಅಣ್ಣ ನಂಗೆ ಕಾಣಿಸ್ತಿಲ್ವಾ? ಫೈನಲಿ ಎಲ್ಲ ಹುಡ್ರು. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಈ ವಿಡಿಯೋನ ಅದ್ಗೆಡ್ಸಿದ್ದು ಇವರೇ.
ಯಾಕೆ?
ನಾವು ಜಸ್ಟ್ ಹಿಂಗೆ ಹಿಂಗೆ ಹಚ್ತಾ ಇದ್ರೆ ಇವ್ರು ತೆಗ್ದು ಹಿಂಗೆ ಹಚ್ಬಿಟ್ರು. ಆಮೇಲೆ ಈ ಬ್ಲೂ ಕಲರ್ ಹಚ್ಚಿದ್ರೆ ಮುಖ ಕಪ್ಪು ಕಾಣಿಸ್ತದೆ, ಬೇಡ ಅಂತ ಅಂದ್ಬಿಟ್ಟು ಬ್ಲೂ ಕಲರ್ನ ಇಟ್ಬಿಟ್ಟು ಬೇರೆ ಕಲರ್ಸ್ ತೊಗೊಬಂದಿದ್ರೆ ಬ್ಲೂ ಕಲರ್ನ ಎತ್ಕೊಬಂದ್ಬಿಟ್ಟು ಎಲ್ಲರಿಗೂ ಹಚ್ಚೋರೆ. ಹೆಂಗಿತ್ತು? ಚೆನ್ನಾಗಿತ್ತ ಹೊಡೆಯಪ್ಪ?
ಇನ್ನೂ ಒಳ್ಳೆ ವಿಡಿಯೋ ಸಿಕ್ಬಿಡ್ತಾನೆ ನಿಂಗೆ ಇನ್ನೊಂದು.
ಒಳ್ಳೆ ಕಂಟೆಂಟ್ ಸಿಕ್ತು.
ಅಯ್ಯೋ.